ಅವಾಗಿಂದ ನನಗೆ ಇಂಗ್ಲಿಷ್ ಕೇಳಿ ಕೇಳಿ ತುಂಬಾ ಉರಿತಾ ಇತ್ತು. ಯಾಕೆ ನಮ್ಮವ್ರಿಗೆ ಕನ್ನಡ ಮಾತಾಡಕ್ ಬರೋದಿಲ್ವಾ? ಆ? ನೀವೆಲ್ಲ ಏನ್ರಿ ರೀ ಸುಮ್ನೆ ಕೂತ್ಕೊಂಡ್ಬಿಟ್ರೆ ಹಿಂಗೆ? ಆ? ಕನ್ನಡ ಕಲಾವಿದ್ರು ಹಿಂಗಾಗ್ಬೇಕು ನಮಗೆ. ಆ? ನಿಮ್ನೆಲ್ಲ ನೋಡಿ ಭಾರಿ ಖುಷಿ ಆಯ್ತ್ರಿ, ತುಂಬಾ ಸಂತೋಷ ಆಯ್ತು. ನನ್ನ ಕಾಲೇಜ್ ಡೇಸ್ ನಂಗೆ ನೆನ್ಪು ಬಂತು. ನಿಮ್ನೆಲ್ಲ ನೋಡ್ತಾ ಇದ್ರೆ I just going back to my college days. Wonderful. ಇದು ಈ ಈ ಈ ಇದಿದೆಯಲ್ಲ ನಿಮ್ದು, ಈ ಈ ಏಜ್ ಇದೆಯಲ್ಲ, ಇದು ಮತ್ತೆ ನಿಮ್ಮ ಲೈಫಲ್ಲಿ ಮತ್ತೆ ಸಿಗೋದಿಲ್ಲ. ಇದನ್ನ ಕರೆಕ್ಟಾಗಿ ಎಂಜಾಯ್ ಮಾಡಿ, ಕನ್ನಡ ಸಿನಿಮಾಗಳನ್ನ ನೋಡಿ, ನಮ್ಮ ಕನ್ನಡನ ಬೆಳೆಸಿ, ಆ ಕಾಲೇಜ್ನ ಅಟೆಂಡ್ ಮಾಡಿ, ಜೊತೆ ಕನ್ನಡ ಸಿನಿಮಾ ನೋಡಿ, ಥಿಯೇಟ್ರಿಗೆ ಹೋಗಿ ನೋಡಿ. ಹಾ, ಏನಪ್ಪಾ, ಏನ್ ಬೇಕಪ್ಪ? ಹಾ, ನಂಗೆ ಅರ್ಥ ಆಗಿಲ್ಲ. ಓಕೆ, ಎನಿವೇಸ್, ಪೀಟಿಗೆ ಪ್ರೀತಿ ಫ್ರೀ ಟಿಕೆಟ್. ಆ ಬಾ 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 ತೋ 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 ತೋ. ನಮ್ಮ ಕನ್ನಡದ ಹುಡುಗರು ಹಿಂಗೆ ಫ್ರೀ ಟಿಕೆಟ್ ಎಲ್ಲ ಕೇಳಬಾರ್ದ್ರಿ. ಆ ನೀವುಗಳು ಬಂದು ಥಿಯೇಟ್ರ್ ತುಂಬಿಸ್ಬೇಕು, ನೀವುಗಳು ಕನ್ನಡ ಸಿನಿಮಾನ ಓಡಿಸ್ಬೇಕು. ಅಂಥದ್ರಲ್ಲಿ ನೀವು ಫ್ರೀ ಟಿಕೆಟ್ ಕೇಳ್ತಾ ಇದ್ದೀರಲ್ಲ, ಅದು ಕನ್ನಡ ಕಲಾವಿದರು. ಆ ಛೇ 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 ಛೇ, I never expected this. Anyways, ನನಗಿಂತ ಚೆನ್ನಾಗಿ ಪ್ರಥಮ್ ಮಾತಾಡ್ತಾನೆ ಆಯ್ತಾ? ಆಕ್ಚುಲ್ ಎಂಟರ್ಟೈನರ್ ಅಂದ್ರೆ ಪ್ರಥಮ್. ನಾನ್ ಬರೀ ಸಿನಿಮಾದಲ್ಲಿ ಮಾತ್ರ ಅಷ್ಟೇ, ನಿಜವಾಗ್ಲೂ ನಿಮಗೆ ನಗ್ಸಿ ಕುಣಿಸಿ ಆಟ ಆಡ್ಸೋದು ಈಗ ಪ್ರಥಮ್. ಸೊ ನಾನ್ ಜಾಸ್ತಿ ಟೈಮ್ ವೇಸ್ಟ್ ಮಾಡಕ್ ಹೋಗಲ್ಲ. ನಿಮ್ಮೆಲ್ಲ ಮೀಟ್ ಮಾಡಿ ತುಂಬಾ ಸಂತೋಷ ಆಯ್ತು. All the best, God bless, ದೇವ್ರ ಒಳ್ಳೇದ್ ಮಾಡ್ಲಿ. ನಮಸ್ಕಾರ.